ಮೊದಲಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ, ಹೊಸ ವರ್ಷ ಇಂಗ್ಲಿಷ್ ಕ್ಯಾಲೆಂಡರ್. ಏನಂತ ಯಾಕೆ ರಾಜೀನಾಮೆ ಕೊಡಬೇಕು? ಅವ್ರ ಹೆಸರಿಲ್ಲ, ಅವ್ರದ್ದೇನು ಪಾತ್ರ ಇಲ್ಲ, ಅವ್ರ ಮೇಲೆ ಏನು ಎವಿಡೆನ್ಸ್ ಇಲ್ಲ, ರಾಜೀನಾಮೆ ಕೊಡಬೇಕು ಅಂತಂದ್ರೆ ಏನು, ಯಾಕೆ ಕೊಡಬೇಕು?
ಅದೇ ಹಿಂದೆ ಈಶ್ವರಪ್ಪ ಇದರಲ್ಲಿ ಕೇಳಿದ್ರು ರಾಜೀನಾಮೆ.
ಈಶ್ವರಪ್ಪನ ಹೆಸರು ಈಶ್ವರಪ್ಪನ ಹೆಸರು ಬರೆದಿದ್ರು. ಇವನ ಹೆಸರು ಇದೆಯಾ?
ಸರ್ ಸರ್ ಕೈ ಕೈ
ಡೆತ್ ನೋಟ್ನಲ್ಲಿ ಇವನ ಹೆಸರು ಇದೆಯಾ? Priyank Kharge ಹೆಸರು ಎಲ್ಲೂ ಕೂಡ ಇಲ್ಲ. ಅವ್ರು ಹೇಳಿದ್ದಾರೆ, ಯಾವುದೇ ಎನ್ಕ್ವೈರಿಗೆ ನಾನು ತಯಾರಿದ್ದೀನಿ. ನಾವು ಈಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿಕೊಂಡು ಸಿ ಒ ಡಿ ಕೊಟ್ಟಿದ್ದೀವಿ. ಸಿ ಒ ಡಿ ವರದಿ ಕೊಡ್ಲಿ. ವರದಿ ಕೊಟ್ಟ ಮೇಲೆ Priyank Kharge ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಬೇಕಲ್ಲ. ಈಗ as it is, there is no evidence, there is no document, there is no mention of his name in the death note.
B J P demanding hand over to C B I.
ಅವ್ರು ಯಾವ ಸಿ ಬಿ I
sir ಅಂದಾಜಲ್ಲಿ sir
ನಮ್ಮ ಪೊಲೀಸ್ನವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ವಾ? ಅವರು ಅಧಿಕಾರದಲ್ಲಿರುವಾಗ ಒಂದೇ ಒಂದು ಮ್ಯಾಟರ್ನ ಸಿ ಬಿ I ಕೊಟ್ಟು ಕೊಟ್ಟಿದ್ದಾರೆ ಯಾವತ್ತಾರು? ಹ್ಮ್ ಕೊಟ್ಟಿಲ್ಲ. ಮತ್ತೆ what moral right they have?
Sir C T Ravi ಅವರು ಸರ್ ಸಿ ಟಿ ರವಿ ಅವರು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ ಸರ್.
ನೈತಿಕತೆ ಪ್ರಶ್ನೆ ಅಂತ ಬರುತ್ತೆ
ಕೊಡ್ಲಿ. ಈಗ ಸಿ ಟಿ ರವಿ ಕೇಸು ಕೂಡ ಸಿ ಐ ಡಿ ಕೊಟ್ಟಿದ್ರು.
ತಲೆಗೆ ಬರ್ತದೆ, ತಲೆನೇ ಬರ್ತದೆ.
ಅದು ಇವ್ರು ಹೇಳಿದಾರ ಇಲ್ವಾ ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ. ಮಹಿಳೆಗೆ ಅವಮಾನ ಆಗೋ ರೀತಿಯಲ್ಲಿ, ಅವಹೇಳನ ಆಗೋ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತಕ್ಕಂಥದ್ದು ಆರೋಪ ಅಲ್ವಾ? ಆರೋಪದ ಆಧಾರದ ಮೇಲೆ ಸಿ ಟಿ ರವಿಗೆ ಎಫ್ ಐ ಆರ್ ಆಗಿದೆ. ಅದು ಕೂಡ ಸಿ ಐ ಡಿಗೆ ರೆಫರ್ ಆಗಿದೆ. ಕೊಡಲಿ,
ಈಗ ಕಳೆದ ವರ್ಷ ವಿನಾಕಾರಣ ಬಿಜೆಪಿ ಸರ್ಕಾರ ಟಾರ್ಗೆಟ್ ಮಾಡಿದೆ ಅಂತ ಹೇಳ್ತಾ ಇತ್ತು ಕಾಂಗ್ರೆಸ್. ಈ ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ ವಿರೋಧ ಪಕ್ಷಕ್ಕೆ ಏನ್ ಹೇಳಕ್ ಬಯಸ್ತಾರೆ ಸರ್?
ಅವರಿಗೆ ಸದ್ಬುದ್ಧಿ ಕೊಡ್ಲಿ ಅಂತೇಳಿ ಅಷ್ಟೇ ಹೇಳಿದ್ರು.
ಸರ್, ಪ್ರಿಯಾಂಕಾ ರಾಜೀನಾಮೆ ಇಲ್ಲ ಸರ್.
ಸರ್ ಹೊಸ ವರ್ಷದ ಸರ್ ಇದು
ಪ್ರಿಯಾಂಕಾ ರಾಜೀನಾಮೆ ತಗೊಳ್ಳಲ್ಲ ಹಾಗಾದ್ರೆ. ಅವ್ರು ಡಿಮ್ಯಾಂಡ್ ಮಾಡ್ತಿರೋದು ಬಿಜೆಪಿ ರಾಜೀನಾಮೆ ಕೊಡ್ಬೇಕು ಅಂತ. ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ.
ವಿಜಯ್ ಸರ್
ಏನಾದ್ರು ಎವಿಡೆನ್ಸ್ ಇರ್ಬೇಕಲ್ಲ,
ಸರ್ ಸರ್ ಹೊಸ ವರ್ಷದ
ಹಾ ಏನಾದ್ರು ಎವಿಡೆನ್ಸ್ ಇರ್ಬೇಕಲ್ಲ. ಏನೂ ಎವಿಡೆನ್ಸ್ ಇಲ್ಲ. ಡೆತ್ ನೋಟ್ನಲ್ಲಿ ಅವ್ರ ಹೆಸರು ಇರ್ಬೇಕಾ?
ರಾಜೀನಾಮೆ ತಗೊಳ್ಳಿ ಅಂತಂತಂದ್ರೆ ಅದು ರಾಜಕೀಯ ದ್ವೇಷದಿಂದ ಮಾಡ್ತಕ್ಕಂಥ ಆರೋಪ.
ಸರ್, ಹೊಸ ವರ್ಷದಲ್ಲಿ ಹೊಸ ಸಂಪುಟ ಏನಾದರೂ ಆಗುತ್ತಾ? ಸಚಿವರ ಸಂಪುಟ ಪುನರ್ರಚನೆ?
ಇಲ್ಲ, ಹೈಕಮಾಂಡ್ ಜೊತೆ.